ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ವಿಜಯನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಕಾಂಕ್ರೀಟ್ ರಸ್ತೆಯಿಂದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ, ಉಪಾಧ್ಯಕ್ಷೆ ಫಜಿಯಾ ತಬಸ್ಸುಂ, ಸ್ಥಳೀಯ ಸದಸ್ಯರಾದ ಸುಭಾಷ್ ಮಹದೇವ, ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಾಫಿ, ರಂಜಿ ಪೂಣಚ್ಚ, ಮತೀನ್, ಆಗಸ್ಟಿನ್, ಡಿಪಿ ರಾಜೇಶ್, ಪ್ರತಿನಾಥ್, ಅನಿತಾ, ಜೂನಾ, ಪೂರ್ಣಿಮಾ ಹಾಗೂ ಪುರಸಭೆಯ ನಾಮನಿರ್ದೇಶನ ಸದಸ್ಯರು, ಪುರಸಭೆ ಮುಖ್ಯಾಧಿಕಾರಿ ನಾಚಪ್ಪ, ಪುರಸಭೆ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯ, ಪಿಎ ಹನೀಫ್, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭ ಹಾಜರಿದ್ದರು.
ನಾವು ಕಳೆದ 10 ದಿವಸ ಹಿಂದೆ ಗುದ್ದಲಿ ಪೂಜೆಯನ್ನು ಮಾಡಿ ಬಹಳ ಉತ್ತಮವಾಗಿ ಗುಣಮಟ್ಟವಾದಂಥ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿ ಉದ್ಘಾಟನೆಯನ್ನು ಕೂಡ ಮಾಡಿದ್ವಿ. ಇದು ಅಲ್ಪಸಂಖ್ಯಾತ ಇಲಾಖೆಯ 10 ಲಕ್ಷ ರೂಪಾಯಿ ಮತ್ತು ಶಾಸಕರ ವಿಶೇಷ ಅನುದಾನದ 5 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿಯಲ್ಲಿ ಈ ಎರಡೂ ರಸ್ತೆ ಕಾಮಗಾರಿ ಮತ್ತು ಈ ಅಡ್ಡ ರಸ್ತೆಗಳ ಕಾಮಗಾರಿಯನ್ನು 6 ಇಂಚ್ ಕಾಂಕ್ರೀಟ್ನ ರಸ್ತೆಯನ್ನು ಪೂರೈಸಿದೆ.